ಅದು ದಕ್ಷಿಣ ಭಾರತದ ಮಹಾಕುಂಭಮೇಳ ಅಂತಲೇ ಪ್ರಸಿದ್ಧಿ. ಆ ಜಾತ್ರೆಗೆ ಹರಿದು ಬರ್ತಿದ್ದಾರೆ ಭಕ್ತ ಸಾಗರ. ಅದ್ಧೂರಿ ಜಾತ್ರೆಯ ವಿಶೇಷತೆ ಏನು ಗೊತ್ತಾ? ಇದೇ ಈ ಹೊತ್ತಿನ ಸಮಯ ಸ್ಪೆಷಲ್ ಗವಿಸಿದ್ದೇಶ್ವರ ಜಾತ್ರೆ. ನಾನು ಹರೀಶ್. ಅದು ದಕ್ಷಿಣ ಭಾರತದ ಮಹಾಕುಂಭಮೇಳ ಅಂತಲೇ ಪ್ರಸಿದ್ಧಿ. ಭಕ್ತಿ ಭಾವಗಳ ಸಂಗಮ. ದೇವರ ಸನ್ನಿಧಿಯಲ್ಲಿ ಭಕ್ತರು ಮಿಂದೇಳ್ತಿದ್ದಾರೆ. ಅಂದಹಾಗೆ ಲಕ್ಷ ಲಕ್ಷಾಂತರ ಜನರು ಸಾಕ್ಷಿಯಾದ ಆ ಮಹಾರಥೋತ್ಸವ ಯಾವುದು, ನಡೆದದ್ದು ಎಲ್ಲಿ, ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಗವಿಸಿದ್ದೇಶ್ವರ ನಾಡಿನ ಪ್ರಮುಖ ದೇವರು, ಕೋಟ್ಯಾಂತರ ಭಕ್ತರ ಆರಾಧ್ಯ. ಈ ದೇವರಲ್ಲಿ ಇಷ್ಟಾರ್ಥವನ್ನ ಭಕ್ತಿಯಿಂದ ಬೇಡಿದ್ರೆ ಖಂಡಿತ ಈಡೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿನೇ ಪ್ರವಾಹೋಪಾದಿಯಲ್ಲಿ ಭಕ್ತರ ದಂಡೆ ಹರಿದು ಬರುತ್ತೆ. ರಥೋತ್ಸವ ಪ್ರಮುಖ ಆಕರ್ಷಣೆ. ಹೌದು, ಜಾತ್ರೆಗೆ ಇಲ್ಲಿ ಪ್ರಮುಖ ಆಕರ್ಷಣೆ. ಇಲ್ಲಿ ಸೇರೋ ಜನರನ್ನ ನೋಡೋದೇ ಒಂದು ಹಬ್ಬ. ಜಾತ್ರೆಯ ಪ್ರಾರಂಭದ ದಿವಸ ಬಸವಪಟ ಅಂದ್ರೆ ಶ್ರೀ ಗವಿಸಿದ್ದೇಶ್ವರರ ಗರ್ಭಗುಡಿಯ ಮೇಲೆ ಐದು ಕಳಸವನ್ನ ಇರಿಸಿ ಜೋಡೆತ್ತಿನ ಪೂಜೆ ಮಾಡಲಾಗುತ್ತೆ. ಆ ಬಳಿಕ ಮಹಾರಥೋತ್ಸವಕ್ಕೆ ತುಂಬಿದ ಜನಸಾಗರದ ನಡುವೆ ಚಾಲನೆ ನೀಡಲಾಗುತ್ತೆ. ಈ ಸಲ ಸಾಲು ಮರದ ತಿಮ್ಮಕ್ಕ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು.
ದಕ್ಷಿಣ ಭಾರತದ ಮಹಾ ಕುಂಭಮೇಳ ಎಂದೇ ಬಿಂಬಿತವಾಗಿರುವ ಈ ಜಾತ್ರೆಗೆ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಹರಿದು ಬಂದಿದ್ದರು. ಜಯಘೋಷಗಳ ನಡುವೆ ರಥ ಸಾಗಿತು. ಮಹಾರಥ ಪಾದಗಟ್ಟೆಯನ್ನ ತಲುಪಿ ಮತ್ತೆ ಸ್ವಸ್ಥಾನಕ್ಕೆ ಬಂದಾಗ ಭಕ್ತರ ಕರತಾಡನ ಮುಗಿಲು ಮುಟ್ಟಿತು. ಈ ಸಲ ರಥೋತ್ಸವಕ್ಕೆ ಸುಮಾರು ಐದು ಲಕ್ಷ ಜನರು ಆಗಮಿಸಿದರು.
ಗವಿಸಿದ್ದೇಶ್ವರ ಮಠ ಅಂತಂತ ಹೇಳಿದ್ರೆ ಭಕ್ತಿಗೆ ಹೆಸರಾದ್ದು, ಶಿಕ್ಷಣಕ್ಕೆ ಹೆಸರಾದ್ದು, ಆಮೇಲೆ ಸೃಷ್ಟಿಯನ್ನ ನಿರ್ಮಾಣ ಮಾಡ್ಲಿಕ್ಕೂ ಹೆಸರಾದ್ದು, ಎಲ್ಲ ಒಟ್ಟು ಗಿಡ ಮರ ನಿರ್ಮಾಣ ಮಾಡ್ಲಿಕ್ಕೂ ಹೆಸರಾದ್ದು. ಪರಮ ಪೂಜ್ಯ ಮಹಾಸ್ವಾಮಿಗಳವರು ಈ ಮಠಕ್ಕೆ ಬಂದ ಮೇಲೆ ಒಂದು ಹೊಸ ಆಯಾಮವನ್ನೇ ಅವರು ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿ ಸಮಸ್ತ ಜನರಲ್ಲಿ ಶಿಕ್ಷಣದ ಜೊತೆಗೆ ಭಕ್ತಿಯನ್ನು ರೂಢಿಸಿ ಮನಃಶಾಂತಿ ಆಗ್ತಕ್ಕಂಥ ಕೆಲಸವನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೀಲಿ ಅಂತಂತ ಹೇಳಿ ಗವಿಸಿದ್ದೇಶ್ವರನ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ಇನ್ನೂ ತುಂಬಾ ಚೆನ್ನಾಗಿ ಬೆಳೆದು ಜನರ ಮನಸ್ಸುಗಳು ಬಹಳ ಭಕ್ತಿಯಲ್ಲಿ ಬರಲಿ ಅಂತಂತ ಹೇಳಿ ಆಶಿಸ್ತೇವೆ.
ಜಾತ್ರೆ ಅಂದಾಕ್ಷಣ ರಥವನ್ನ ಎಳೆದು ಒಂದಿಷ್ಟು ಪುರಾಣ ಪುಣ್ಯ ಕಥೆಗಳನ್ನು ಏರ್ಪಡಿಸೋದು ರೂಢಿಗತವಾಗಿದೆ. ಆದರೆ ಕೊಪ್ಪಳದ ಶ್ರೀ ಗವಿಮಠದ ಜಾತ್ರೆ ಕೇವಲ ಅಲ್ಲೊಂದು ಜಾತ್ರೆಯಾಗಿರದೆ ಕಳೆದ ಎಂಟತ್ತು ವರ್ಷಗಳಿಂದ ಜನೋತ್ಸವವಾಗಿ ಮಾರ್ಪಾಡಾಗುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಕಾರಣ ಆಗಿದೆ. ಹದಿನೈದು ದಿನಗಳ ಕಾಲ ನಡೆಯೋ ಈ ಜಾತ್ರೆಯಲ್ಲಿ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಕ್ರೀಡೆ ಹೀಗೆ ಹಲವಾರು ಕಾರ್ಯಕ್ರಮಗಳು ಸಮ್ಮಿಳಿತಗೊಂಡಿದ್ವು.
ಎರಡು ಸಾವಿರದ ನಾಲ್ಕರಿಂದ ಕೂಡ ನಾನು ಈ ಜಾತ್ರೆಗೆ ಬರ್ತಾ ಇದ್ದೀನಿ. ಸೊ ಇದು ಪ್ರತಿ ವರ್ಷ ಇದು ಒಂದು ಈ ಭಾಗದ ಒಂದು ಮಹಾ ಉತ್ಸವವಾಗಿ ಇದು ಪರಿಗಣಿಸಿದೆ. ಪ್ರತಿ ವರ್ಷ ಜನ ಹೆಚ್ಚೆಚ್ಚಾಗಿ ಮತ್ತು ಮುಖ್ಯವಾಗಿ ಸ್ವಾಮೀಜಿಗಳ ಒಂದು ಈ ಒಂದು ಭಾಗದಲ್ಲಿ ಪ್ರವಾಸ ಮತ್ತು ಜನರ ಒಂದು ಪ್ರೀತಿ ಅವರು ಗಳಿಸಿರೋದನ್ನು ಇವತ್ತು ನಾವು ಕಣ್ಣಾರೆ ಇವತ್ತು ಈ ಜಾತ್ರೆಯಲ್ಲಿ ನೋಡ್ಬೋದು.
ಜಾತ್ರೆಗೆ ಬರೋ ಯಾತ್ರಿಕರಿಗೆ ಉತ್ತರ ಕರ್ನಾಟಕ ಶೈಲಿಯ ಪುಷ್ಕಳ ಪ್ರಸಾದ ವ್ಯವಸ್ಥೆಯೂ ಇರುತ್ತೆ. ಹೀಗಾಗಿ ಪ್ರಸಾದ ವ್ಯವಸ್ಥೆಗೆ ಬೇಕಾಗುವ ಲಕ್ಷಾಂತರ ರೊಟ್ಟಿಗಳನ್ನ ಭಕ್ತರು ರೆಡಿ ಮಾಡಿಕೊಳ್ತಿದ್ದಾರೆ. ಕೊಪ್ಪಳ ತಾಲೂಕಿನ ಹಟ್ಟಿ ಗ್ರಾಮಸ್ಥರು ಒಂದೇ ರಾತ್ರಿ ಇಡೀ ಶ್ರೀಮಠದ ಜಾತ್ರೆಗೆ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ರೊಟ್ಟಿಗಳನ್ನ ಸಿದ್ಧಪಡಿಸಿದರು.
ಗವಿಸಿದ್ದಪ್ಪಜ್ಜನ ಜಾತ್ರೆಗೆ ಇಡೀ ನಾಡಿನ ಜನ ಎಲ್ಲ, ಗವಿಸಿದ್ದಪ್ಪಜ್ಜನ ಜಾತ್ರೆ ಅಂದರೆ ಈ ನಾಡಿನ ಅದು ಒಂದು ಜನರ ಉತ್ಸವ, ಅದು ಭಕ್ತಿಯ ನಿತ್ಯೋತ್ಸವ. ಈ ನಾಡಿನ ಎಲ್ಲ ಹಳ್ಳಿಗಳಿಂದ ಅವರು ಕಾಳು, ಕಟ್ಟಿಗೆ, ರೊಟ್ಟಿಯನ್ನು ಯಾವುದೇ ಜಾತಿ, ಜನಾಂಗ, ಮತ, ಪಂಥಗಳ ಭೇದವಿಲ್ಲದೇ ಎಲ್ಲ ಹಳ್ಳಿಯ ಜನ ಸೇರಿ ತಾವೇ ಸ್ವಯಂ ಪ್ರೇರಣೆಯಿಂದ ರೊಟ್ಟಿಗಳನ್ನು ಮಾಡ್ಕೊಂಬರ್ತಾರೆ. ಹೋದ ವರ್ಷ ಸುಮಾರು ಇದು ಹದಿಮೂರು ಲಕ್ಷಕ್ಕೆ ಸಮೀಪ ಬಂದಿತ್ತು. ಈ ವರ್ಷ ಮತ್ತೆ ಆಗಲೇ ಈಗ ಜನ ಕೊಡ್ತಾ ಇದ್ದಾರೆ. ಅದು ಅವ್ ಅವ್ ಇದು ಅವರೇ ಮಾಡೋದು, ಅವರೇ ನೀಡೋದು, ಅವ್ರು ಉಂಡು ಜಾತ್ರೆ ಮಾಡಿ ಹೋಗೋದು, ಇದು ಈ ರೀತಿಯಾಗಿ ನಡೀತಾ ಇದೆ.
ಪ್ರಪ್ರಥಮವಾಗಿ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಜಾತ್ರೆಗೆ ಬರ್ತಾ ಇದ್ದೀನಿ. ಖುಷಿ ಅನಿಸ್ತು. ಜಾತ್ರೆ ಭಾಳ ದಾಸೋಹ ಆಗಲಿ, ಆಮೇಲೆ ಜಾತ್ರಾ ಜನಸಂಖ್ಯೆ ನೋಡಿ ಏನೋ ಒಂದು ಪವಾಡ ಹಳೆಯದ್ದು ಇರ್ ಇರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಬಂದಿದ್ದು. ಚೆನ್ನಾಗಿದೆ ನಿಜವಾಗ್ಲು. ನಾವು ಬಂದಿದ್ದು ಮಾತ್ರ ಖುಷಿ ಅನಿಸ್ತು. ಎಲ್ಲ ಜನತೆ ಖುಷಿಯಿಂದನೇ ಬರ್ತಾರೆ, ಎಲ್ಲ ಜನತೆ ಖುಷಿಯಿಂದನೂ ಹೊರಡ್ತಾರೆ. ಒಳ್ಳೆಯ ಜಾತ್ರೆ, ಒಂದು ಹಬ್ಬದ ವಾತಾವರಣವನ್ನು ಕೂಡ ಇಲ್ಲಿ ಕಂಡು ಬರ್ತಾ ಇದೆ.
ಐತಿಹಾಸಿಕ ಹಿನ್ನೆಲೆ. ಶ್ರೀ ಗವಿಸಿದ್ದೇಶ್ವರ ಗುರುಗಳು ಅಂದ್ರೆ ಹತ್ತನೇ ಪೀಠಾಧಿಪತಿ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರ ಆರೋಗ್ಯ ಸರಿ ಇಲ್ಲದಿದ್ದಾಗ ಗುರುಗಳು ತಮ್ಮ ಸಲುವಾಗಿ ಸಮಾಧಿ ನಿರ್ಮಿಸಿದರು. ಶ್ರೀ ಗವಿಸಿದ್ದೇಶ್ವರರು ಗುರುಗಳ ಅಗಲಿಕೆಯ ನೋವನ್ನು ಸ್ಮರಿಸಿ ಸಹಿಸದೆಯೇ ಗುರುವಿನ ಅಪ್ಪಣೆ ಪಡೆದು ಆ ಸಮಾಧಿಯಲ್ಲಿ ಲಿಂಗ ಪೂಜಾ ತತ್ಪರರಾಗಿ ಧ್ಯಾನಾಸಕ್ತರಾದರು. ಶ್ರೀ ಗವಿಸಿದ್ದೇಶ್ವರರು ಶಾಲಿವಾಹನ ಶಕೆ ಸಾವಿರದ ಏಳ್ನೂರ ಮೂವತ್ತೈದು ಶ್ರೀಮುಖ ನಾಮ ಸಂವತ್ಸರ ಬಹುಳ ಬಿದಿಗೆ ಹನ್ನೊಂದು ಒಂದು ಸಾವಿರದ ಎಂಟುನೂರ ಹದಿಮೂರು ಬುಧವಾರದಂದು ತಮ್ಮ ಪ್ರಾಣವನ್ನ ಬ್ರಹ್ಮಸ್ಥಾನಕ್ಕೇರಿಸಿ ನಿರ್ವಿಕಲ್ಪ ಸಜೀವ ಸಮಾಧಿಸ್ಥರಾದರು. ಸ್ವತಃ ಗುರುಗಳಿಂದಲೇ ಪ್ರಾರಂಭವಾದ ಈ ಜಾತ್ರಾ ಮಹೋತ್ಸವ ಅಂದಿನಿಂದ ಇಂದಿನವರೆಗೂ ಭಯ ಭಕ್ತಿಯಿಂದ ನಿರಂತರವಾಗಿ ಅದ್ಧೂರಿಯಿಂದ ನಡೆದುಕೊಂಡು ಬರ್ತಾ ಇದೆ. ಇದೇ ಮೊದಲ ಬಾರಿಗೆ ಜಾತ್ರೆಯಲ್ಲಿ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲಿ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿದೆ. ವಿವಿಧ ಹೂಗಳು ಹಾಗೂ ಹಣ್ಣುಗಳಿಂದ ಮಾಡಿದ್ದ ನಂದಿ, ತರಕಾರಿಗಳಿಂದ ಮಾಡಿದ ವಿಭಿನ್ನ ಬಗೆಯ ರಂಗೋಲಿ ಕಣ್ಮನ ಸೆಳೀತು. ಕಲ್ಲಂಗಡಿ ಹಣ್ಣಿನಿಂದ ಮಾಡಿದ್ದ ಅಲಂಕಾರಿಕ ವಸ್ತುಗಳು, ಕುಂಬಳಕಾಯಿಯಿಂದ ಮಾಡಿದ ವಿವಿಧ ಬಗೆಯ ಖಾದ್ಯಗಳು, ಪ್ರಧಾನಿಗಳ ಹಾಗೂ ನೊಬೆಲ್ ಪ್ರಶಸ್ತಿ ಪುರಸ್ಕೃತರ ಪರಿಚಯ, ಯುದ್ಧೋಪಕರಣ ಸಾಮಗ್ರಿಗಳು ನೋಡುಗರ ಗಮನ ಸೆಳೆದವು.
ಜನೋತ್ಸವವಾಗಿ ಮಾರ್ಪಟ್ಟಿರುವ ಕೊಪ್ಪಳ ಜಾತ್ರೆಯಲ್ಲಿ ಭಿನ್ನ ಭಿನ್ನ ಕಾರ್ಯಕ್ರಮಗಳು ಜಾತ್ರೆಗೆ ಬಂದ ಯಾತ್ರಿಕರನ್ನ ಮನಸೂರೆಗೊಳಿಸಿದವು. ಇದೇ ಮೊದಲ ಬಾರಿಗೆ ಕೊಪ್ಪಳ ಗವಿಮಠದ ಜಾತ್ರೆಯಲ್ಲಿ ಬಾನಂಗಳದಲ್ಲಿ ಗಾಳಿಪಟಗಳು ಹಾರಾಡಿ ನೆರೆದಿದ್ದವರ ಮನಸೂರೆಗೊಂಡವು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ ಜೊತೆ ಜಗದೀಶ್ ಕುಂಬಾರ, ಸಮಯ ನ್ಯೂಸ್, ಕೊಪ್ಪಳ.
ಈ ಅದ್ದೂರಿ ಜನಜಾತ್ರೆ ಇನ್ನು ಏಳು ದಿನ ನಡೆಯಲಿದೆ. ನೀವು ಗವಿಸಿದ್ದೇಶ್ವರನ ದರ್ಶನ ಪಡಿಬೇಕು ಅಂದ್ರೆ ಅಜ್ಜನ ಜಾತ್ರೆಗೆ ಬನ್ನಿ. ಇದು ಈ ಹೊತ್ತಿನ ಸಮಯ ಸ್ಪೆಷಲ್. ನೋಡ್ತಾ ಇರಿ ಸಮಯ ಸಮಾಚಾರ ನಿರಂತರ.